ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೇಂದ್ರ budget 2025 ಮಂಡನೆಯಾಗಲಿದೆ. 5 ನಿಮಿಷ ಬಾಕಿ ಇದೆ ವೀಕ್ಷಕರೇ. ನಿರ್ಮಲಾ ಬಜೆಟ್ ಮೇಲೆ ಬೆಟ್ಟದಷ್ಟು ನಿರೀಕ್ಷೆ ಇದೆ. ಮೋದಿ ಲೆಕ್ಕದಲ್ಲಿ ಕರ್ನಾಟಕಕ್ಕೆ ಏನ್ ಸಿಗುತ್ತೆ ಅನ್ನುವಂತಹ ಕುತೂಹಲ ಗರಿಗೆದರಿದೆ. ಯಾವ್ಯಾವ ಯೋಜನೆಗಳಿಗೆ ಅನುದಾನ ಸಿಗಲಿದೆ, ಇನ್ನು ಯಾವ್ಯಾವ ಕೇಂದ್ರದ ಯೋಜನೆಗಳಿಗೆ, ಯಾವ್ಯಾವ ಊರಿಗೆ, ಯಾವ್ಯಾವ ಜಿಲ್ಲೆಗೆ ಏನೇನ್ ಸಿಗತ್ತೆ ಜನ ಕಾಯ್ತಾ ಇದ್ದಾರೆ. ಹಾಗೇನೆ ಆದಾಯ ತೆರಿಗೆ ಮಿತಿ ಎಷ್ಟು ಹೆಚ್ಚಳ ಆಗಲಿದೆ, ಮಧ್ಯಮ ವರ್ಗಕ್ಕೆ ಏನ್ ಸಿಗತ್ತೆ, ಬಿಸ್ನೆಸ್ ಮಾಡೋರಿಗೆ ಏನ್ ಸಿಗತ್ತೆ, ಕೃಷಿ ಮಾಡೋರಿಗೆ ಏನ್ ಸಿಗತ್ತೆ, ಇಡೀ ದೇಶದ ಜನ ಬಜೆಟ್ಗಾಗಿ ಕಾಯ್ತಾ ಇದ್ದಾರೆ. ಹೇಗೆ ಇದು ನಮ್ಮ ಜೀವನಗಳನ್ನ ಉತ್ತಮ ಪಡಿಸುತ್ತೆ ಅಂತ ಜನ ಕಾಯ್ತಾ ಇದ್ದಾರೆ. ನಮ್ಮ ಹಣಕಾಸು ಸ್ಥಿತಿನ ಇದು ಹೇಗೆ ಉತ್ತಮ ಪಡಿಸುತ್ತೆ ಅಂತ ಜನ ಕಾಯ್ತಾ ಇದ್ದಾರೆ. ಎಸ್, ನನ್ನ ಕೊಲೀಗ್ ಸ್ಮಿತಾ ಪ್ರಶ್ನೆ ಕೇಳೋದಕ್ಕೆ ಬಯಸ್ತಾರೆ. Over to you Smita.
Mahesh ಹಾಗೆ ಉಮೇಶ್ ಬಾಬು ಸರ್, ತಮ್ಮಿಂದಲೇ ಈ ರೈತರ ವಿಚಾರಕ್ಕೆ ಸಂಬಂಧಪಟ್ಟ ವಿಚಾರಗಳ ವಿನಿಮಯ ಆಗ್ಲಿ ಅಂತ ಹೇಳಿ. ಮೊದಲಾಗಿ ಉಮೇಶ್ ಸರ್, ಈ ಕಿಸಾನ್ ಸಮ್ಮಾನ್ ಯೋಜನೆಯ ಕಂತುಗಳಲ್ಲಿ ಒಂದಷ್ಟು ಬದಲಾವಣೆ ಆಗ್ಲಿ, ಮತ್ತಷ್ಟು ಹಣ ರೈತರ ಕೈಗೆ ಸೇರೋದಿರ್ಲಿ, ಇದು ಬೇಸಿಕ್ ಡಿಮ್ಯಾಂಡ್. ಇದನ್ನ ಹೊರತುಪಡಿಸಿ ರೈತಾಪಿ ವರ್ಗ ಅದ್ಯಾಕೋ ಮೋದಿ ಅವರ ಬಗ್ಗೆ ವಿಶೇಷವಾಗಿ ಈ ಉತ್ತರ ಭಾರತ, ಪಂಜಾಬ್, ಹರಿಯಾಣ ಕಡೆಯ ರೈತರು ಅವಾಗವಾಗ ಮುನಿಸ್ಕೊಳ್ತಿರೋದ್ ನೋಡಿದ್ರೆ ರೈತರನ್ನ ಸಂತೈಸುವಲ್ಲಿ ಮೋದಿ ಸರ್ಕಾರ ವಿಫಲವಾಗ್ತಾ ಇದೆಯಾ ಅನ್ನೋ ಒಂದು ಅನುಮಾನ ಇದೆ. ಬಜೆಟ್ ಮೂಲಕ ಅದೇನಾದ್ರೂ ಪ್ರಯತ್ನಗಳಾಗ್ಬೋದಾ?
ಅಲ್ಲ, ಇದೆಲ್ಲ ಏನಕ್ಕೆ ಅಂತ ಹೇಳಿದ್ರೆ ರೈತ ವರ್ಗಕ್ಕೆ ನಮ್ಮ ಕರ್ನಾಟಕದಲ್ಲಿರ್ಬೋದು ಅಥವಾ ಇಡೀ ದೇಶವ್ಯಾಪಿ ರೈತರಿಗೋಸ್ಕರ ಏನು ಬೆನಿಫಿಟ್ಸ್ ತಂದಿದ್ದಾರೆ ಅಂತ ಹೇಳ್ಬಿಟ್ಟು ಇನ್ನ ಅದು ಡಾರ್ಕ್ ಪಿಕ್ಚರ್ ಆಗೇನೆ ಉಳ್ಕೊಂಡಿದೆ. ಯಾಕೆ ಅಂತ ಹೇಳಿದ್ರೆ MSP ತಗೊಂಡ್ಬಂತು ಅಂತ ಹೇಳಿದ್ರೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ನಮ್ಮ ರೈತರಿಗೆ ಕೊಟ್ಟು ಅಂತ ಹೇಳಿದ್ರೆ ಈ ಬೇರೆ ಯಾವುದೇ ಏನು ನಾವು ಇನ್ಶೂರೆನ್ಸ್ ಇರ್ಬೋದು ಅಥವಾ ಇನ್ಪುಟ್ಸ್ ಇರ್ಬೋದು ಅದೆಲ್ಲ ಕೊಡ್ಲಿಲ್ಲ ಅಂದ್ರೂ ಅವರು ಬೆಳೆದ್ಬಿಟ್ಟು ಬದುಕೋತಾರೆ. ಬಟ್ ಈ ಮೋದಿ ಸರ್ಕಾರ ಬಂದಾದ್ಮೇಲೆ ಇನ್ನ ಹೆಚ್ಚಾಗಿ ಏನಾಗ್ತಿದೆ ಅಂತ ಹೇಳಿದ್ರೆ ಈ ರೈತ ವರ್ಗದಿಂದ ಬಂದ್ಬಿಟ್ಟು ಅದನ್ನ ಇಂಡಸ್ಟ್ರೀಸ್ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಫರ್ಟೈಲ್ ಲ್ಯಾಂಡ್ಸ್ ಅನ್ನ ಇಂಡಸ್ಟ್ರಿಯಲ್ ಅಕ್ವಿಸಿಷನ್ ಮಾಡೋ ಯಾವುದೇ ಕಾಯ್ದೆ ಇರಬಾರ್ದಲ್ವಾ? ಯಾವುದೋ ಬರ್ಡ್ ಭೂಮಿ ಇದ್ರೆ ಅಥವಾ ಅಲ್ಲಿಗೇನೋ ನಾವು ಫೆಸಿಲಿಟೀಸ್ ಕೊಟ್ಬಿಟ್ಟು ಅಲ್ಲಿಂದ you can construct industries and other things. But agriculture ಮೇಲೆ ಫೋಕಸ್ಸೇ ಮಾಡದಿರೋಂಗೆ ನಮ್ಮ ರೈತರನ್ನ ಟೆರರಿಸ್ಟ್ ತರ ನೋಡ್ಕೊಂಡ್ರು ಡೆಲ್ಲಿ ಎಂಟರ್ ಆಗ್ಬೇಕಿದ್ದಾಗ. ಸೊ ಅದಕ್ಕೆ ತಕ್ಕ ಪಾಠನೂ ಬಂತು ಸಿಕ್ತು ಅಂತ ಅನ್ಸುತ್ತೆ ನನಗೆ ಮೋದಿ ಅವರಿಗೆ. ನಂತರ ಅವರು ಅದನ್ನ ವಿತ್ಡ್ರಾನು ಮಾಡ್ಕೊಂಡ್ರು. ಸೊ ಇದು ರೈತರ ಪವರ್, ನಮ್ಮ ದೇಶ ನಿಂತಿರೋದೇನೆ ರೈತರು ಬೆನ್ನೆಲುಬಾಗಿ. ಆದ್ರಿಂದ ರೈತರ ಮೇಲೆ ಇನ್ನ ಫೋಕಸ್ ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ನಾವು ಎಸ್ಪೆಷಲಿ ನಾವು ಕುಮಾರಣ್ಣನಿಗೆ ಮೊದಲು ಕೇಳಿದ್ದೇ ಕೃಷಿ ಮಂತ್ರಿ ಕೊಡಿ ಅಂತ ಹೇಳಿ, ಅದರಿಂದ ತುಂಬಾ ಅದ್ರ ಬಗ್ಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. ಯಾಕೆ ಎಕ್ಸ್ಪೆಕ್ಟೇಷನ್ ಅನ್ನು ಇಟ್ಕೊಂಡಿದೀವಿ ಅಂತ ಹೇಳಿದ್ರೆ, ಮೊನ್ನೆ ಶಿವರಾಜ್ ಸಿಂಗ್ ಚೌಹಾಣ್ ರವರನ್ನ ಖುದ್ದು ಕರ್ನಾಟಕಕ್ಕೆ ಕರ್ಕೊಂಡ್ಬಂದು ಕುಮಾರಸ್ವಾಮಿ ಅವರು ತೆಂಗು ಬೆಳೆಗಾರರ ಸಮಾವೇಶದಲ್ಲಿ ಅವರನ್ನ ಸನ್ಮಾನ ಮಾಡಿ ಸುಮಾರು 67 ಕೋಟಿ ರೂಪಾಯಿಗಳನ್ನ ತೆಂಗು ಬೆಳೆಗಾರರ ಉದ್ದಿಮೆದಾರರಿಗೆ ಕೊಡಿಸೋದನ್ನ ನೀವು ನೋಡಿದ್ದೀರಾ, ನಿಮ್ಮ ಮಾಧ್ಯಮಗಳಲ್ಲೇ ತೋರಿಸಿದ್ದಾರೆ. ಕೃಷಿಗೆ ಸಂಬಂಧಪಟ್ಟಂತೆ ನನ್ನ ಸಾಧ್ಯತೆಗಳನ್ನ ಶಿವರಾಜ್ ಸಿಂಗ್ ಚೌಹಾಣ್ ಸಾಹೇಬ್ರ ಜೊತೆ ನಾವೀಗಾಗಲೇ ಡಿಸ್ಕಷನ್ ಮಾಡಿದ ಯಾರು ಕುಮಾರಸ್ವಾಮಿ ಸಾಹೇಬ್ರವರ ಜೊತೆಯಲ್ಲಿ ಉತ್ಪಾದಕತೆಯನ್ನ ಏನಾದ್ರೂ ಮಾಡಿ ಹೆಚ್ಚಳ ಮಾಡಬೇಕು ಅಂತ ಹೇಳಿದ್ರಿ.
ಉದ್ದೇಶದಿಂದ ಅನೇಕ ತಂತ್ರಜ್ಞಾನವನ್ನ ಅಳವಡಿಸ್ಕೋಬೇಕಾದ್ರೆ ರೈತಾಪಿ ವರ್ಗದವರಿಗೆ ಪ್ರೋತ್ಸಾಹಧನ ಬೇಕಾಗುತ್ತೆ. ಮತ್ತೆ ಜೊತೆಗೆ ಕೃಷಿ ಕ್ಷೇತ್ರದಲ್ಲಿ ನೂತನ ಆವಿಷ್ಕಾರಗಳಾಗುವಂತಹ ಸಂದರ್ಭದಲ್ಲಿ ಅವನು ಕೆಲವು ಸ್ಟಾರ್ಟ್ಅಪ್ಗಳು ಬರ್ತದೆ. ಅಂತಹ ಸಂದರ್ಭದಲ್ಲಿ ಅಗ್ರಿಕಲ್ಚರಲ್ ಅಕ್ರೆಡಿಟೇಷನ್ ಫಂಡ್ ನಿಂದ ನೀವು ವಿಶೇಷವಾಗಿ ಈ ಫಂಡ್ ನಿಂದ ರೈತರಿಗೆ ಏನಾದ್ರೂ ಮಾಡಿ ಜಾರಿಗೆ ತರಬೇಕು ಈ ಒಂದು budget ಅಲ್ಲಿ ಅಂತ ನಾವು ಈಗಾಗಲೇ ಹೇಳಿದ್ದೇವೆ. ಜೊತೆಗೆ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಗ್ರಾಮೀಣ ಭಾರತದಲ್ಲಿ ಒತ್ತು ನೀಡುವಂತ ಚಿಂತನೆಯ ಒಂದು ಅವಕಾಶವನ್ನು ಇಟ್ಕೊಂಡಂತ ಸಂದರ್ಭದಲ್ಲಿ ಕೈಗೆಟುಕುವಂತ ಒಂದು ಬೆಲೆಯಲ್ಲಿ ವಸತಿ ಯೋಜನೆಗಳಿರ್ಬೋದು, ನೀರಾವರಿ ಯೋಜನೆಗಳಿರ್ಬೋದು, ಇಂತಹ ಯೋಜನೆಗಳಿಗೆ ಹೂಡಿಕೆಯನ್ನ ಮಾಡಬೇಕಾಗುತ್ತೆ ಕೃಷಿ ಕ್ಷೇತ್ರಕ್ಕೆ. ಆಗ ಸುಮಾರು 7.8% ಗ್ರಾಮೀಣಾಭಿವೃದ್ಧಿಗೆ ಒತ್ತನ್ನು ನೀಡುವ ಮುಖಾಂತರ 1.78 plus 7%, 1.78 plus minus 12 is equal to 1.90 lakhs crores ರೂಪಾಯಿಗಳನ್ನ ಈ ಬಜೆಟ್ ನಲ್ಲಿ ಬಿಡುಗಡೆ ಮಾಡಿ ರೈತರಿಗೆ ಅಂತೇಳಿ ಕುಮಾರಣ್ಣ ಈಗಾಗಲೇ ಚೌಹಾಣ್ ಸಿಂಗ್ ಅವರ ಜೊತೆ ನಾವೀಗಾಗಲೇ ಡಿಸ್ಕಷನ್ ಮಾಡಿದ್ದೇವೆ. ಇದ್ರ ಜೊತೆಗೆ ಒಂದು ವೆರಿ ಇಂಪಾರ್ಟೆಂಟ್ ಹೇಳ್ಬಿಡ್ತೀನಿ, ನದಿ ಜೋಡಿಸುವ ಯೋಜನೆ ಅಡಿಯಲ್ಲಿ ಇದು ಹೇಳ್ಬಿಡ್ತೀನಿ, ಒಂದೇ ಒಂದ್ ಸೆಕೆಂಡ್ ಹೇಳ್ಬಿಡ್ತೀನಿ.
ಅಲ್ಲಿಗೆ ಹೋಗೋಕ್ ಮುಂಚೆ ಮೋದಿ ಅವರ ಸ್ಟೇಟ್ಮೆಂಟ್, ಇದೊಂದು ಕ್ವಿಕ್ ಬ್ರೇಕಿಂಗ್ ಇಲ್ಲ ಬಂದೆ ಮಹೇಶ್ ಜಿ, ಒಂದು ಕ್ವಿಕ್ ಬ್ರೇಕಿಂಗ್ ಸ್ಕ್ರೀನ್ ಮೇಲೆ ಹೋಗ್ತಾ ಇದೆ.
ನದಿ ಜೋಡಿಸುವ
ಜನಸಾಮಾನ್ಯರ ಅಭಿವೃದ್ಧಿಗೆ ಒತ್ತು ನೀಡುವಂತಹ ಬಜೆಟ್ ಇದಾಗಿರಲಿದೆ. ಕ್ಯಾಬಿನೆಟ್ ಮೀಟಿಂಗ್ ನಲ್ಲಿ ಸಚಿವರಿಗೆ ಮೋದಿ ಸಲಹೆಯನ್ನ ಕೊಟ್ಟಿದ್ದಾರೆ. ಜನಸಾಮಾನ್ಯರ ಪರವಾದ ಬಜೆಟ್ ಇದಾಗಲಿ ಅನ್ನೋದು ಮೋದಿ ಅವರ ಸಲಹೆ. ಜನಸಾಮಾನ್ಯರ ಹಿತವೇ ನಮಗೆ ಮುಖ್ಯ, ಜನಸಾಮಾನ್ಯರ ಅಭಿವೃದ್ಧಿಯತ್ತ ಒತ್ತನ್ನ ನೀಡಿ ಅಂತ ಹೇಳಿ ಸಲಹೆಯನ್ನ ನೀಡಿದ್ದಾರೆ. ಕಂಟಿನ್ಯೂ ಮಾಡಿ ಮಹೇಶ್.
ನನಗೆ ತುಂಬಾ ಖುಷಿ ವಿಚಾರ ಇದು. ಮೋದಿಜಿಯವರು ಎಷ್ಟು ಸಂತೋಷದಲ್ಲಿ ಇವತ್ತು ಹೇಳಿದ್ದಾರೆ ಅಂದ್ರೆ ಜನಸಾಮಾನ್ಯರಿಗೆ ಒತ್ತು ನೀಡ್ತೀವಿ ಅನ್ನೋ ಒಂದು ಉದಾಹರಣೆ ಕೊಟ್ಬಿಡ್ತೀನಿ ಸ್ಮಿತಾಜಿ. ರಾಷ್ಟ್ರೀಯ ನದಿ ಜೋಡಿಸುವ ಯೋಜನೆಯ ಅಡಿಯಲ್ಲಿ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ಹರಡಿರುವಂತಹ ಬುಂಡೇಲ್ಖಂಡ ಪ್ರಾಂತ್ಯದಲ್ಲಿನ ನೀರಿನ ತೀವ್ರ ಬಿಕ್ಕಟ್ಟನ್ನು ಹೋಗಲಾಡಿಸಬೇಕು ಏನಾದ್ರೂ ಮಾಡಿ ಅಂತೇಳಿ 45,000 ಕೋಟಿ ರೂಪಾಯಿಯನ್ನ ಹೂಡಿಕೆಯನ್ನ ಕೆನ್ ಬೆಟೆಟ್ ನದಿಗಳ ಜೋಡಣೆಗೆ ಡಿಸೆಂಬರ್ 25ರಂದೇ ಶಿಲಾನ್ಯಾಸ ಮಾಡಿದ್ದೇವೆ. This is the main very good ಒಂದು ಪ್ರಾಜೆಕ್ಟ್ ಇದು ರೈತಾಪಿ ವರ್ಗದವರಿಗೆ.
ಸರ್, ಇನ್ನ ಎರಡೇ ನಿಮಿಷ, ಎರಡೇ ನಿಮಿಷ ಇರೋದು. ಸೊ ಹಾಗಾಗಿ ಒಂದು ಸರ್, ಒಂದ್ ನಿಮಿಷ.
ಅದರಿಂದ ನೋಡಿ
ಕರ್ನಾಟಕ ಸ್ಪೆಸಿಫಿಕ್ ಆಗಿ ಮಹೇಶ್ ಅವರ ಹೇಳ್ತಾ ಇರುವಂತ ಮಾತಿಗೆ ಪೂರಕವಾಗಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನ ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಮಾಡಿದೆ ಅನ್ನೋದು ಜನಕ್ಕೆ ಗೊತ್ತಿದೆ. ಆದ್ರೆ ನಾಲ್ಕೈದು ಅಂಶಗಳನ್ನ ಕರ್ನಾಟಕ ಸ್ಪೆಸಿಫಿಕ್ ಆಗಿ ವಿತ್ ಡೇಟಾ ನಾನು ಮಾತಾಡಬೇಕು ಅಂತ ಹೇಳಿದೆ. ಆರ್ಥಿಕ ವಿಚಾರಗಳು ಬಂದಾಗ ಉದಾಹರಣೆಗೆ ರೈತರ ಬಗ್ಗೆ ಮಾತಾಡ್ತಾ ಇದ್ವಿ. ಪಿಎಂ ಕಿಸಾನ್ ಯೋಜನೆಯಡಿ 58 ಲಕ್ಷಕ್ಕೂ ಹೆಚ್ಚು ರೈತರಿಗೆ ಇದುವರೆಗೆ 13,669 ಕೋಟಿ ರೂಪಾಯಿ ಕರ್ನಾಟಕದ ರೈತರಿಗೆ ಸಿಕ್ಕಿದೆ. ಪ್ರಧಾನಮಂತ್ರಿ ಕಿಸಾನ್ ಸಮೃದ್ಧಿ ಕೇಂದ್ರಗಳು 5,423 ಕರ್ನಾಟಕದಲ್ಲಿ ಓಪನ್ ಆಗಿರೋದು. ಕರ್ನಾಟಕ ಸರ್ಕಾರ ಏನ್ ಕೊಟ್ಟಿದೆ ಕಂಪ್ಯಾರಿಸನ್ ಮಾಡ್ಕೋಬೇಕು ಸಿದ್ದರಾಮಯ್ಯನವರು, ಡಿ.ಕೆ. ಶಿವಕುಮಾರ್ ಅವರು. ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಿದೆ, ಮಾಡ್ತೀವಿ ಅಂತ ಆಶ್ವಾಸನೆ ಅಲ್ಲ. ಕೃಷ್ಣಾ ಮೇಲ್ದಂಡೆ ಯೋಜನೆಗೆ 5,000 ಕೋಟಿ ಬಿಡುಗಡೆ ಆಗಿರೋದು ಭರವಸೆ ಅಲ್ಲ. ಕೊನೆಯದಾಗಿ ಹೇಳ್ತೀನಿ, ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಯೋಜನೆ ಅಡಿ, ಗರೀಬ್ ಕಲ್ಯಾಣ್ ಅನ್ನ ಯೋಜನೆ ಅಡಿ ಕರ್ನಾಟಕದ ಜನರಿಗೆ ಉಚಿತವಾಗಿ 75 ಲಕ್ಷ ಮೆಟ್ರಿಕ್ ಟನ್ ಆಹಾರ ಧಾನ್ಯವನ್ನ ಕೊಡಲಾಗಿದೆ. ಇದಕ್ಕೆ ಬ್ರ್ಯಾಂಡ್ ಯಾವ್ದಿದೆ ಅಂತ ನಿಮಗೆ ಗೊತ್ತಿದೆ. 75 ಲಕ್ಷ ಮೆಟ್ರಿಕ್ ಟನ್ ಅನ್ನವನ್ನ ಕೊಟ್ಟಿರೋದು, ಆಹಾರ ಧಾನ್ಯವನ್ನ ಕೊಟ್ಟಿರೋದಕ್ಕೆ ಕರ್ನಾಟಕದಲ್ಲಿ ಬ್ರ್ಯಾಂಡ್ ಯಾವ್ದಾಗಿದೆ ಅಂತ ಗೊತ್ತಿದೆ. ಸುಳ್ಳಿನ ಬ್ರ್ಯಾಂಡು, ಅಕ್ಕಿ ಕೇಂದ್ರದ್ದು, ಹೆಸರು ರಾಜ್ಯದ್ದು. ಇದನ್ನ ನಾನು ಡೇಟಾ ಸಹಿತ ಹೇಳಿದ್ದೀನಿ, ಇದುವರೆಗೆ ಕರ್ನಾಟಕಕ್ಕೆ ಏನೇನು ಕೊಟ್ಟಿದೆ ಅಂತ. ಮುಂದಿನ ಬಜೆಟ್ ಅಲ್ಲಿ ಏನ್ ಕೊಡ್ತಾರೆ, ಇದೇ ಆಧಾರದ ಮೇಲೆ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೋಬೇಕು ಅಂತ.
ರೈಟ್, ಇನ್ನೇನು ಕೆಲವೇ ಕ್ಷಣಗಳು ಬಾಕಿ ಉಳಿದಿರೋದ್ರಿಂದ ಕ್ವಿಕ್ ಆಗಿ ಎಲ್ಲರನ್ನೂ ಒಂದೊಂದು ಅಭಿಪ್ರಾಯ ಒಂದೊಂದು ನಿಮಿಷಗಳ ಕಾಲ, ಎಸ್ಪೆಷಲಿ income tax ಸ್ಲ್ಯಾಬ್ಗಳಲ್ಲಿ ಬದಲಾವಣೆ ಆಗೋದು ಎಷ್ಟು ಮುಖ್ಯ, ಎಷ್ಟಾಗಬಹುದು ಅನ್ನೋ ನಿರೀಕ್ಷೆ ಬಹುಶಃ ಮಹೇಶ್ ಜಿಯಿಂದ ಪ್ರಾರಂಭ ಮಾಡಿ ಒಂದೊಂದೇ ನಿಮಿಷ ಸರ್ ಕ್ವಿಕ್ ಆಗಿ.
ನೋಡಿ, ಭಾರತದಲ್ಲಿ ಒಂದು ಪ್ರವರ್ಧನಮಾನಕ್ಕೆ ಬರ್ತಕ್ಕಂತ ಈ ದಿವಸಗಳಲ್ಲಿ ಇವತ್ತಿನ ಬಜೆಟ್ ಏನಿದೆ, ಜನಸಾಮಾನ್ಯರು ನಿಜವಾಗ್ಲೂ ತುಂಬಾ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿದ್ದಾರೆ. ನಿನ್ನೆನೆ Nirmala Sitharaman ಜಿ ಅವರು ಇಡೀ ದೇಶವನ್ನು ಉದ್ದೇಶಿಸಿ ಭಾಷಣವನ್ನು ಮಾಡಿರೋದನ್ನ ಇವತ್ತು ಜಗಜ್ಜಾಹೀರನ್ನ ಮಾಡಿದ್ದಾರೆ. ಇವತ್ತೇನಾದ್ರೂ ನಾವು ಏನ್ ಸಾಮರ್ಥ್ಯವನ್ನು ಇಟ್ಕೊಂಡಿದೀವಿ ಮೋದಿಜಿಯವರ ಸರ್ಕಾರದಲ್ಲಿ, ಅದನ್ನ ಖಂಡಿತವಾಗ್ಲೂ ನಾವು ನೆರವೇರಿಸ್ತೀವಿ. ಆದ್ರೆ ನೀವು ಎಷ್ಟು ಸಂತೋಷ ಪಡುವಾಗಿಲ್ಲ, ದುಃಖ ಪಡುವಾಗಿಲ್ಲ, ಮಧ್ಯಮ ಮಟ್ಟದಲ್ಲಿ ಖಂಡಿತವಾಗ್ಲೂ ಅದಕ್ಕೆ ಅವಕಾಶವನ್ನು ನಾವು ಮಾಡಿಕೊಡ್ತೇವೆ ಈ ಬಜೆಟ್ ಅಲ್ಲಿ ಅಂತ ನಾನು ಹೇಳ್ತೇನೆ.
मान्य सदस्यगण, आइटम नंबर 1, श्रीमती Nirmala Sitharaman वित्त मंत्री। सदस्यगण, बजट के बाद राज्यपाल अभिभाषण में आपको पर्याप्त अवसर दूंगा। मेरा आपसे निवेदन है, नहीं माननीय अखिलेश जी, आपने संसद की मर्यादा को आप बना के रखें। कभी
ಬಜೆಟ್ ಮಂಡನೆ ಪ್ರಕ್ರಿಯೆಗೆ ಮುಂಚೆನೆ ವಾದ ವಿವಾದ ಪ್ರಾರಂಭ ಆಗಿದೆ. ವಿರೋಧ ಪಕ್ಷಗಳ ವಿರೋಧ ಅದನ್ನ ತಹಬದಿಗೆ ತಂದು ಬಜೆಟ್ ಮಂಡನೆ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.
मैं आपको मौका दूंगा राज्यपाल अभिभाषण पे, प्लीज नो, ये तरीका ठीक नहीं है।